ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಹಲವಾರು ಹೈವೇ ಪ್ರಾಜೆಕ್ಟ್ಗಳು ಅಂತೂ ಸತ್ಯ ಆಗ್ತಾ ಇರುವಂಥದ್ದು ಆದರೆ ಎಷ್ಟರ ಮಟ್ಟಿಗೆ ಇದನ್ನು ಆ ಒಂದು ಯಾವುದೇ ವರ್ಕ್ ಮಾಡಬೇಕಾದ್ರೆ ಅದಕ್ಕೊಂದು ವರ್ಕ್ ಮ್ಯಾನ್ಶಿಪ್ ಅಂತ ಇದೆ ಇದರ ಇಂಜಿನಿಯರ್ಸ್ಗಳಿದ್ದಾರೆ ಎಷ್ಟು ಜವಾಬ್ದಾರಿ ತಗೊಂಡು ಕೆಲಸಗಳು ಆಗ್ತಾಯಿದೆ ನ್ಯಾಷನಲ್ ಹೈವೇ ಅಥಾರಿಟಿ ಅಂದರೆ ನಾವೊಮ್ಮೆ ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆ ನಾವು ನೋಡ್ತಾ ಇದ್ದೇವೆ ಕಳೆದ ಮೂರು ನಾಲ್ಕು ವರ್ಷಗಳಿಂದ ಮಂಗಳೂರಿನಲ್ಲಿ ಈ ಹೈವೇ ಅಪಘಾತದಲ್ಲಿ ಎಷ್ಟು ಜನಗಳು ತೆತ್ತರು ಅಂತ ತೆತ್ತರು ಅಂದರೆ ಅದು ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಚಲಾವಣೆ ಮಾಡಿ ಆಗಿದ್ದರೆ ಅದು ಒಂದು ಲೆಕ್ಕ ಬೇರೆ ಆದರೆ ಇಲ್ಲಿ ಆಗಿರುವಂಥದ್ದು ರಸ್ತೆಗಳ ನಿರ್ವಹಣೆ ಸರಿ ಇಲ್ಲದೆ ನೀವು ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದೀರಿ ರಸ್ತೆಗಳ ಮೇಂಟೆನೆನ್ಸ್ ಇಲ್ಲ ರಸ್ತೆಯಲ್ಲಿ ಒಂದು ಅಡಿ ಎರಡು ಅಡಿ ಇರುವಷ್ಟು ಗುಂಡಿ ಇರುವಷ್ಟು ಗುಂಡಿಗಳು ಪ್ಯಾಥೋಲ್ಗಳು ಇದಿದೆ ಇದನ್ನು ನೀವು ಏನು ಮಾಡ್ತಾ ಇದ್ದೀರಿ ಇದನ್ನು ಸರಿಪಡಿಸುವಂಥ ಕೆಲಸ ನಿಮ್ಮದು ಅವತ್ತೇ ಅವತ್ತು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನೀವು ಮಾಡಬೇಕಾಗಿರುವಂಥದ್ದು ನೀವು ಎಲ್ಲಿ ಕೂಡ ಮಾಡ್ತಾ ಇಲ್ಲ ಇಷ್ಟು ಜನಗಳ ಜೀವಗಳು ಹೋಯಿತು ನಿನ್ನೆ ದಿವಸ ಕೂಡ ನಮ್ಮ ಬೈಕಂಪಾಡಿ ಹತ್ರ ಒಂದು ಹುಡುಗ ಟೂ ವೀಲರ್ನಲ್ಲಿ ಬರಬೇಕಾದ್ರೆ ಆಯೆ ತಪ್ಪಿ ಆ ಗುಂಡಿಗೆ ಬೀಳ್ತಾನೆ ಲಾರಿ ಲಾರಿಯನ್ನು ಪಾಸಾಗಿ ಅವನು ಜೀವ ತೆತ್ತಿದ್ದಾನೆ ಈ ಕಳೆದ ಬಾರಿ ನಮ್ಮ ನಂತೂರು ಸರ್ಕಲ್ನಲ್ಲಿ ಆಗಿದೆ ಬಿಕರ್ನಕಟ್ಟೆಯಲ್ಲಿ ಆಗಿದೆ ಕಲ್ಲಡ್ಕ ಇದರಲ್ಲಿ ಆಗ್ತಾ ಆಗಿದೆ ಇದಕ್ಕೆಲ್ಲ ಯಾರು ಹೊಣೆ ಕನಿಷ್ಠ ನೀವು ಸರ್ಕಾರದ ಕೇಂದ್ರ ಸರ್ಕಾರ ಇದೆ ಮಂತ್ರಿಗಳಿದ್ದೀರಿ ನಮ್ಮ ಎಂ ಪಿಗಳಿದ್ದೀರಿ ನೀವು ಈ ಥರ ಆಕಸ್ಮಿಕವಾಗಿ ಮರಣ ಹೊಂದಿದ ಬಿದ್ದು ಮರಣ ಹೊಂದಿದ ನಿಮ್ಮ ಅಜಾಗರೂಕತೆಯಿಂದ ಆ ಪ್ಯಾಥೋಲ್ಗಳಿಗೆ ಬಿದ್ದು ಮರಣ ಹೊಂದಿದವರ ಮನೆಗೆ ಭೇಟಿ ಕೊಡುವಂಥ ಸೌಜನ್ಯಗಳನ್ನು ಆದರೆ ಇಟ್ಕೊಂಡಿದ್ದೀರಾ ಅವರಿಗೆ ಏನಾದರೂ ಕಂಪನ್ಸೇಷನ್ ಅನ್ನೋದನ್ನು ಕೊಟ್ಟಿದ್ದೀರಾ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತೇಳಿ ಆದರೆ ಈ ಸ್ಮಾರ್ಟ್ ಸಿಟಿಯಲ್ಲಿ ಸ್ಟೀಲ್ ರೇಲಿನ್ಸ್ ಹಾಕ್ತಾರೆ ಫುಟ್ಪಾತಿಗೆ ಬಣ್ಣದ್ದು ಟೈಲ್ಸ್ ಹಾಕ್ತಾರೆ ಆದರೆ ಜನರ ಜೀವ ಪ್ರಾಣ ಹೋಗುವುದಕ್ಕೆ ಯಾವುದಕ್ಕೂ ಕೂಡ ಅವರು ಮುಂಜಾಗ್ರತಾ ಕ್ರಮವನ್ನು ವಹಿಸೋದಿಲ್ಲ ಒಂದು ಏಳು ದಿವಸದ ಬಿಸಿಲು ಬಂತು ಹೊಂಡ ಗುಂಡಿಗಳನ್ನು ಮುಚ್ಚಲಿಕ್ಕೆ ಆದರೆ ಐದು ಪೈಸೆ ಕೆಲಸ ಇವರು ಮಾಡಲಿಲ್ಲ ಇವರು ಮಾಡೋದಿಂದಾಗಿ ನಮ್ಮ ಸಾವಿನ ಲಿಸ್ಟಿಗೆ ಮಗದೊಂದು ಸೇರಿದೆ ಬೈಕಂಪಾಡಿಯಲ್ಲಿ ಒಬ್ಬ ಯುವಕನ ಮರಣ ಆಗಿದೆ ನಮ್ಮ ಮಂಗಳೂರು ಈ ಕಡೆ ಜನಗಳು ಕೂಡ ಸ್ವಲ್ಪ ಸೌಮ್ಯ ಸ್ವಭಾವದವರು ಯಾಕಂತ ಹೇಳಿದರೆ ಇವತ್ತು ನಾವು ರೋಡ್ ಟ್ಯಾಕ್ಸ್ ಕಟ್ತೇವೆ ಟೋಲ್ ಕಟ್ತೇವೆ ಇದು ಎಲ್ಲದೂ ಇರಬೇಕಾದ್ರೆ ಒಂದು ಹೈವೇಯ ಅಜಾಗರೂಕತೆಯಿಂದ ಒಬ್ಬ ವ್ಯಕ್ತಿ ಬಿದ್ದು ಮರಣ ಹೊಂದಿದ್ರೆ ಅವನಿಗೆ ಸೂಕ್ತ ಪರಿಹಾರವನ್ನು ನ್ಯಾಷನಲ್ ಹೈವೇ ಅಥಾರಿಟಿ ಕೊಡಬೇಕಾಗುತ್ತೆ ಇದಕ್ಕೆ ಹೊಣೆ ನಮ್ಮ ನ್ಯಾಷನಲ್ ಹೈವೇ ಅಥಾರಿಟಿ ನ್ಯಾಷನಲ್ ಹೈವೇ ಅಥಾರಿಟಿ ಅಂದರೆ ಯಾರ ಕೆಳಗಡೆ ಬರುತ್ತೆ ಅಂತ ಹೇಳಿದರೆ ಕೇಂದ್ರ ಸರ್ಕಾರದಲ್ಲಿ ಬರುವಂಥದ್ದು ನಮ್ಮ ಇಲ್ಲಿಯ ಎಂ ಪಿಗಳಿರ್ತಾರೆ ಅದೇ ನೀವು ಪರಿಹಾರ ಬಿಡಿ ಇಂಥ ಒಂದು ಆಕಸ್ಮಿಕ ದುರ್ಘಟನೆಗೆ ನಡೆದರೆ ಅವರ ಮನೆಗೆ ಭೇಟಿ ನೀಡಿ ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನಾದರೂ ಮಾಡ್ತಿದ್ದೀರ ಅನ್ನುವಂಥ ಪ್ರಶ್ನೆ ನಾನು ನಿಮ್ಮಲ್ಲಿ ಕೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ ಇವತ್ತು ಹೇಳ್ತಾ ಇದ್ದೇನೆ ಯಾರು ಈ ಸರ್ಕಾರದ ಬೇಜವಾಬ್ದಾರಿಯಿಂದ ಸಾಯ್ತಾರೆ ಅವರ ಕುಟುಂಬದವರು ಕೋಟಿ ರೂಪಾಯಿಗಳಿಗೆ ಕೋಟಲ್ಲಿ ಮಾನನಷ್ಟ ಮೊಕದ್ದಮೆ ದಾಖಲಬೇಕು ದಾಖಲು ಮಾಡಬೇಕು ಯಾವ ಇಲಾಖೆಯ ಬೇಜವಾಬ್ದಾರಿತನದಿಂದ ಆ ಸಾವಾಗಿದೆ ಅಂತೇಳಿ ಮತ್ತೆ ಸಾವಾದ ನಂತರ ನಮ್ಮ ಜನಪ್ರತಿನಿಧಿಗಳು ಮೊಸಳೆ ಕಣ್ಣೀರು ಆ ಮರಣದ ಮನೆಗೆ ಸನ್ಮಾರ್ಗ ನ್ಯೂಸ್ ಚಾನೆಲ್ ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು ನಿಮ್ಮ ಮನೆಯವರಲ್ಲೂ ಹೇಳಬೇಕು ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿ ಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು ನೀವು ಶಕ್ತಿಯನ್ನು ಕೊಡಿ ನಾವು ಸತ್ಯವನ್ನ ಕೊಡ್ತೇವೆ